ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವು ಮೊರಾರ್ಜಿ ದೇಸಾಯಿ ಮತ್ತು ಈ ರಾಣಿ ಚೆನ್ನಮ್ಮ ಅಂದರೆ ವಿವಿಧ ವಸತಿ ಶಾಲೆಗಳಿಗೆ ಸಂಬಂಧಪಟ್ಟಂಥ ಕಲ್ಪನೆ ಏನಾಗಿದೆ ಅಲ್ಲ, ಆ ಎಕ್ಸಾಮ್ಗೆ ಸಂಬಂಧಪಟ್ಟಂಥ ಹಿಂದಿನ ವರ್ಷದಲ್ಲಿ ಕೇಳಿದಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ತಾ ಇದ್ದೇನೆ. ಈಗಾಗಲೇ ವಿಜ್ಞಾನ ಮತ್ತು ಗಣಿತಗಳನ್ನು ಕಂಪ್ಲೀಟ್ಗಳನ್ನು ಮಾಡಿದ್ದೀನಿ 2024 ಪ್ರಶ್ನೆ ಪತ್ರಿಕೆ ತನಕ. ಇವತ್ತಿನಿಂದ ಸಮಾಜ ವಿಜ್ಞಾನದ ಪ್ರಶ್ನೆ ಪತ್ರಿಕೆಗಳನ್ನು ಒಂದಿಷ್ಟು ಕ್ವಶನ್ಸ್ ಪತ್ರಿಕೆಗಳನ್ನು ಬಿಡಿಸ್ತಿರ್ತೀನಿ. 2017ರಿಂದ ಇದನ್ನು ಆರಂಭ ಮಾಡಿದ್ದೀನಿ. ಹಾಗಾದರೆ ಇವೆಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸರಿಯಾಗಿ ಸಿಗಬೇಕಪ್ಪ ಅಂದ್ರೆ ಎಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಪ್ಲೇಲಿಸ್ಟ್ ಒಳಗಡೆ ಎಲ್ಲವೂ ಏನಾಗ್ತವಪ್ಪ ಅಂದ್ರೆ ಸರಿಯಾಗಿ ಎಲ್ಲ ಕ್ಲಾಸಸ್ಗಳು ಸಿಗ್ತವೆ. ಹಾಗಾದ್ರೆ ಬನ್ನಿ, ಫಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಈ ಕ್ವಶನ್ ಪೇಪರ್, ಈ ಕ್ವಶನ್ಸ್ ಅಂತೂ ಎಷ್ಟು ಸಾರಿ ಕ್ವಶನ್ಸ್ನ ಕೇಳ್ದಾನಪ್ಪ ಅಂದ್ರೆ ಅದಕ್ಕೆ ನೀವು ಏನು ಮಾಡಕ್ಕಪ್ಪ ಅಂದ್ರೆ ಇದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳನ್ನು, ಜಾಬ್ ಎಕ್ಸಾಮ್ಸ್ಗಳಲ್ಲಿ ಕ್ವಶನ್ಸ್ನು ಕೂಡ ಇದನ್ನು ಭಾಳ ಸಲ ಕೇಳ್ತಾನೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕರ್ನಾಟಕದ ಸಂಗೀತದ ಪಿತಾಮಹ ಯಾರು ಅಂತ ಕ್ವಶನ್ಸ್ ಇದೆ. ಕರ್ನಾಟಕದ ಸಂಗೀತದ ಪಿತಾಮಹ ಅಂತೇಳಿ ನಾವು ಯಾರನ್ನು ಕರಿತೀವಪ್ಪ ಅಂದ್ರೆ ಆಪ್ಷನ್ಸ್ ಡಿ ಪುರಂದರದಾಸರು. ಯಾವುದು? ಆಪ್ಷನ್ಸ್ ಡಿ ಪುರಂದರದಾಸರು ಅಂತ ಕರಿತೀವಿ. ಭೀಮಸೇನ್ ಜೋಶಿ ಆಗಲಿ ಇವರೆಲ್ಲ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು. ಇನ್ನು ಕನಕದಾಸರು, ಪುರಂದರದಾಸರನ್ನ ದಾಸ ಸಾಹಿತ್ಯದ ಅಶ್ವಿನಿ ದೇವತೆಗಳಂತೂ ಕೂಡ ನಾವು ಏನು ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಕನಕದಾಸರವರ ಕಾವ್ಯ ನಮಗೆ ಕೇಳಿದ್ರಪ್ಪ ಅಂದ್ರೆ ಕಾಗಿನೆಲೆ ಆದಿಕೇಶವ, ಪುರಂದರದಾಸರು ಕೇಳಿದ್ರಪ್ಪ ಅಂದ್ರೆ ಪುರಂದರ ವಿಠಲ. ಈ ಥರ ಕ್ವಶನ್ಸ್ಗಳು ಯಾವ ಥರನಾದರೂ ಕೇಳ್ಬೋದು. ಇದನ್ನು ಕ್ವಶನ್ಸು ಸಾಕಷ್ಟು ಸಲ ಏನಾಗ್ತವಪ್ಪ ಅಂದ್ರೆ ರಿಪೀಟೆಡ್ ಆಗಿದ್ದಾವೆ. ಪ್ರಾಥಮಿಕ ಹಂತದಲ್ಲಿ ಗುಣಾತ್ಮಕ ಶಿಕ್ಷಣ ನೀಡುವ ಉದ್ದೇಶಕ್ಕಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ ಯಾವುದು ಅಂತ ಕ್ವಶನ್ಸ್ ಇದೆ. ನೋಡ್ರಿ, ಪ್ರಾಥಮಿಕ ಶಾಲೆ ಇಲ್ಲಿ ರೋಜ್ಗಾರ್ ಯೋಜನೆ ಅಂತ ಬತ್ತಪ್ಪ ಅಂದ್ರೆ ಇದನ್ನ ಹಾಕ್ಬಾರ್ದು. ಆಶ್ರಯ ಯೋಜನೆ ಅಂದ್ರೆ ಬಡವರಿಗೆ ಉಚಿತ ಮನೆ ಕಟ್ಟಲು ಅಥವಾ ನಿವೇಶನ ಅಂತ ಬತ್ತಪ್ಪ ಅಂದ್ರೆ ಅದನ್ನ ಹಾಕಬೇಕು. ಇಲ್ಲಿ ಸರ್ವ ಶಿಕ್ಷಣ ಅಭಿಯಾನ is the right answer ಆಗ್ತದೆ. ಪ್ರಾಥಮಿಕ ಶಿಕ್ಷಣ ಉದ್ದೇಶಕ್ಕಾಗಿ ಹಮ್ಮಿಕೊಂಡಿರುವಂಥ ಕಾರ್ಯಕ್ರಮ ಸರ್ವ ಶಿಕ್ಷಣ ಅಭಿಯಾನ. 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ಏನು ಮಾಡಕಪ್ಪ ಅಂದ್ರೆ ನೀಡುವ ಉದ್ದೇಶ. ನೆಕ್ಸ್ಟ್ ಕ್ವಶನ್ಸ್, ಕರ್ನಾಟಕದಲ್ಲಿ ಈ ವ್ಯಕ್ತಿಯನ್ನ ಜನರು ಕನ್ನಡದ ಕುಲಪುರೋಹಿತ ಎಂದು ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಯಾರನ್ನ ಕನ್ನಡದ ಕುಲಪುರೋಹಿತರು ಅಂತೇಳಿ ಕರೀತಾರೆ ಅಂತ ಕ್ವಶನ್ಸ್ ಇದೆ. ಇವ್ರನ್ನ ಯಾರನ್ನ ಕರೀತಾರಪ್ಪ ಅಂದ್ರೆ ಈಗಂತೇಳಿ ಆಲೂರು ವೆಂಕಟರಾಯ್ ಅವ್ರನ್ನ ಕರ್ನಾಟಕದಲ್ಲಿ ಕನ್ನಡದ ಕುಲಪುರೋಹಿತರು ಅಂತೇಳಿ ಏನ್ ಮಾಡ್ತಾರಪ್ಪ ಅಂದ್ರೆ ಕರೀತಾರೆ. ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇನ್ನು ನಾಸು ಹರ್ಡೇಕರ್ ಸೇವಾದಳದ ಸಂಸ್ಥಾಪಕ ಅಂತ ಯಾರನ್ನ ಕರೀತಾರಪ್ಪ ಅಂದ್ರೆ ನಾಸು ಹರ್ಡೇಕರ್ ಅಂತ ಕರಿತೀವಿ. ಕರ್ನಾಟಕದ ಭಗತ್ ಸಿಂಗ್ ಅಂತ ಯಾರನ್ನ ಕರೀತಾರಪ್ಪ ಅಂದ್ರೆ ಮೈಲಾರ ಮಹಾದೇವಪ್ಪ. ಕರ್ನಾಟಕದ ಕೇಸರಿ ಅಂತೇಳಿ ಯಾರನ್ನ ಕರೀತಾರಪ್ಪ ಅಂದ್ರೆ ಗಂಗಾಧರ್ ರಾವ್ ದೇಶಪಾಂಡೆ ಅಂತೇಳಿ. ಏನಾದರೂ ಕ್ವಶನ್ಸ್ಗಳ ಬರಲಿ ಇವ್ರ ಮೇಲೆ, ನಾನು ಏನೋ ಹೇಳ್ತಿರ್ತಂತಾವೆಲ್ಲ ಇವು ಕೂಡ ಒಂದೊಂದು ಪಾಯಿಂಟ್ಸ್ಗಳನ್ನ ಬರ್ಕೋತಾ ಬರ್ರಿ. ಇವು ಕೊನೆ ಹಂತದ ತಯಾರಿ ಒಳಗಡೆ ನಾವು ಎಲ್ಲವೂ ಕೂಡ ಕ್ವಶನ್ ಪೇಪರ್ಗಳನ್ನ ಸ್ಪೀಡಾಗಿ ಹೇಳ್ಕೊತಾ ಹೊಂಟಿರ್ತೀವಿ. Next questions.
ಕರ್ಕಾಟಕ ಸಂಕ್ರಾಂತಿ ವೃತ್ತದ ಡಿಗ್ರಿ. ಇದು ಒಂದು ಚಾರ್ಟ್ ಇದೆ. ಈ ಚಾರ್ಟ್ನ ನೀವು ನೆನಪಿಟ್ಕೊಂಡ್ರೆ ಸಾಕು, ಎಲ್ಲವೂ ಕ್ವಶನ್ಸ್ಗಳನ್ನ ಏನು ಮಾಡ್ತೀರಪ್ಪ ಅಂದ್ರೆ ಏನೇ ಕ್ವಶನ್ಸ್ನ ಕೇಳಿದ್ರೆ ಆನ್ಸರ್ ಮಾಡ್ತೀರಿ. ಇಲ್ಲಿ ಪಟ್ಟಣ ಓದಾಕ ಹೋದಾಗ ಕರ್ನಾಟಕ ಅಂದ್ಬಿಡ್ತಾರೆ. ಇದು ಕರ್ಕಾಟಕ. ಕರ್ಕಾಟಕ ಸಂಕ್ರಾಂತಿ ವೃತ್ತದ ಡಿಗ್ರಿ ಎಷ್ಟು ಅಂತ ಕ್ವಶನ್ಸ್ ಇದೆ. ಕರ್ಕಾಟಕ ಸಂಕ್ರಾಂತಿ ವೃತ್ತದ ಡಿಗ್ರಿ ಎಷ್ಟು ಇರ್ತದಪ್ಪ ಅಂದ್ರೆ 23.5 ಡಿಗ್ರಿ ಉತ್ತರ ಅಂತ ಕರಿತೀವಿ. ಎನ್ ಅಂದ್ರೆ ಉತ್ತರ ಅಕ್ಷಾಂಶ ಅಂತ ಕರಿತೀವಿ. 23.5 ಡಿಗ್ರಿ ಉತ್ತರ ಅಕ್ಷಾಂಶವನ್ನು ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಕರೆದ್ರೆ, 23.5 ಡಿಗ್ರಿ ದಕ್ಷಿಣ ಅಕ್ಷಾಂಶವನ್ನು ಮಕರ ಸಂಕ್ರಾಂತಿ ವೃತ್ತ ಅಂತ ಕರೀತಾರೆ. ಯಾವುದನ್ನ? ಮಕರ ಸಂಕ್ರಾಂತಿ ವೃತ್ತ ಅಂತೇಳಿ ಕರೀತಾರೆ. ಹಾಗಾದ್ರೆ ಅಕ್ಷಾಂಶಗಳನ್ನು ಅಡ್ಡಗೆರೆಯಾಗಿ ಹೇಳ್ತವೆ. 0 ಡಿಗ್ರಿ ಅಕ್ಷಾಂಶ, ಇದನ್ನ ಭೂಮಧ್ಯ ರೇಖೆ ಅಂತ ಕೂಡ ಕರೀತಾರೆ. ಭೂಮಧ್ಯ ರೇಖೆ 0 ಡಿಗ್ರಿ ಅಕ್ಷಾಂಶವನ್ನು. ಇನ್ನು ನೆಕ್ಸ್ಟ್ 66.5 ಡಿಗ್ರಿ ಉತ್ತರವನ್ನು ಆರ್ಕ್ಟಿಕ್ ಅಂತ ಕರೆದ್ರೆ, 66.5 ಡಿಗ್ರಿ ದಕ್ಷಿಣವನ್ನು ನಾವು ಅಂಟಾರ್ಟಿಕ್ ಅಂತ ಹೇಳಿ ಕರಿತೀವಿ. ಇನ್ನು 90 ಡಿಗ್ರಿ ಮೇಲೆ ಏನಿದೆಪ್ಪ ಅಂದ್ರೆ ಉತ್ತರ ಧ್ರುವ ಅಂತ ಕಂಡು ಬರ್ತದೆ. ಇನ್ನು 90 ಡಿಗ್ರಿ ಅಂದ್ರೆ ಭೂಮಿ ಯಾವ ಆಕಾರದಲ್ಲಿದೆಪ್ಪ ಅಂದ್ರೆ ಜಿಯಾಡ್ ಆಕಾರದಲ್ಲಿದೆ. ಇದು ಮ್ಯಾಗಿನ 90 ಡಿಗ್ರಿ, ಇದು ಕೆಳಗಿನ 90 ಡಿಗ್ರಿ. ಇದು ಉತ್ತರ, ಇದು ದಕ್ಷಿಣ ಅಂತ ಹೇಳಿ ಕರಿತೀವಿ. ಉತ್ತರ ಧ್ರುವಕ್ಕೆ ಕಾಲಿಟ್ಟಂತ ಮೊಟ್ಟ ಮೊದಲ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. ರಾಬರ್ಟ್ ಪಿಯರಿ ಅಂತೇಳಿ ನೀವು ರೈಟ್ ಆನ್ಸರ್ ಹಾಕಬೇಕು, ರಾಬರ್ಟ್ ಪಿಯರಿ. ಇನ್ನು ದಕ್ಷಿಣ ಧ್ರುವಕ್ಕೆ ಕಾಲಿಟ್ಟಂತ ಮೊಟ್ಟ ಮೊದಲ ವ್ಯಕ್ತಿ ಯಾರು ಅಂತ ಕ್ವಶನ್ಸ್ನ ಕೇಳ್ತಾನೆ. Amundsen is the right answer. ಯಾರು? ಅಮುಂಡ್ಸನ್. ಇವು ಕ್ವಶನ್ಸ್ ಆಗಿದ್ದಾವೆ, ನೆನಪಿಟ್ಕೊಳ್ರಿ ಇವರಿಬ್ಬರ ಹೆಸರನ್ನ. ಈ ಥರ ಚಾರ್ಟ್ ಹಾಕೊಂಡು ನೀವೇ ನೋಡಕ್ಕಪ್ಪ ಅಂದ್ರೆ ಅಧ್ಯಯನ ಮಾಡಬೇಕು. ನೆಕ್ಸ್ಟ್ ಕ್ವಶನ್ಸ್, ಸಿಂಧೂ ನಾಗರಿಕತೆಯ ಯಜ್ಞಕುಂಡಗಳು ಇಲ್ಲಿ ಕಂಡು ಬಂದಿವೆ ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಕೀ ಆನ್ಸರ್ಸ್ನ ಏನು ಬಿಟ್ಟಿದ್ನಪ್ಪ ಅಂದ್ರೆ ಕಾಲಿಬಂಗನ್ ಮತ್ತು ಧೋಲಾವೀರ, ಕಾಲಿಬಂಗನ್ ಮತ್ತು ಲೋಥಾಲ್, ಲೋಥಾಲ್ ಮತ್ತು ಧೋಲಾವೀರ, ರಾಖಿಗರಿ ಮತ್ತು ಕಾಲಿಬಂಗನ್. ಇವು ಸಿಂಧೂ ನಾಗರಿಕತೆಯ ಕಾಲದಲ್ಲಿ ಕಂಡು ಬಂದಂಥ ನಿವೇಶನಗಳಂತೇಳಿ ನಾವು ಕರಿತೀವಿ. ಅಂಥ ನಿವೇಶನ ಒಳಗಡೆ ಇಲ್ಲಿ ಎಲ್ಲಿ ಕಂಡು ಬಂದಿದಪ್ಪ ಅಂದ್ರೆ ಕಾಲಿಬಂಗನ್ ಮತ್ತು ಲೋಥಾಲ್ ಅಂತೇಳಿ. ಈ ಲೋಥಾಲ್ ಮ್ಯಾಗ ಮತ್ತೊಂದು ಸಪ್ರೇಟ್ ಕ್ವಶನ್ಸ್ನ ಕೇಳಿದ. ಏನು ಕ್ವಶನ್ಸ್ನ ಕೇಳ್ತಾನಪ್ಪ ಅಂದ್ರೆ ಭಾರತದ ಮೊಟ್ಟ ಮೊದಲ ಬಂದರ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಥವಾ ಭಾರತದ ಮೊಟ್ಟ ಮೊದಲ ಹಡಗು ಕಟ್ಟುವಂಥ ಸ್ಥಳ ಯಾವುದಪ್ಪ ಅಂದ್ರೆ ಲೋಥಾಲ್ ಅಂತ ಕೂಡ ಕರಿತೀವಿ. ಈ ಥರ ಕ್ವಶನ್ಸ್ನ ಕೇಳ್ತಾನೆ. ಭಾರತದಲ್ಲಿ ಸಾಕಷ್ಟು ಬಂದರಗಳಿದಾವೆ. ಪ್ರಮುಖ 14 ಬಂದರಗಳನ್ನು ಅಧ್ಯಯನ ಮಾಡ್ತೀವಿ. ನಮ್ಮ ಕರ್ನಾಟಕದ ಬಂದರ ಯಾವುದಪ್ಪ ಅಂದ್ರೆ ನವಮಂಗಳೂರು ಬಂದರ ಅಂತ ಕರಿತೀವಿ. ಭಾರತದ ಹೆಬ್ಬಾಗಿಲು ಅಂತೇಳಿ ಮುಂಬೈನ ಕರೆದ್ರೆ, ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ನವಮಂಗಳೂರನ್ನ ಕರಿತೀವಿ. ಅತ್ಯಂತ ದೊಡ್ಡದಾದ ಬಂದರ ಮತ್ತು ಅತ್ಯಂತ ಹಳೆಯದಾದ ಬಂದರ. ಅದರ ಒಳಗಡೆ ಮತ್ತು ಬೀಚ್ಗಳ ಮೇಲೆ ಕ್ವಶನ್ಸ್ನ ಕೇಳ್ತಾನೆ. ಅತ್ಯಂತ ಕರಾವಳಿ ಹೆಚ್ಚಿಕೊಂಡಿರುವಂಥ ರಾಜ್ಯ ಯಾವುದು? ಗುಜರಾತ. ಈ ಥರ ಸಾಕಷ್ಟು ಕ್ವಶನ್ಸ್ಗಳು ಬರ್ತಿರ್ತವೆ. ನಿಮ್ಗೆ ಪಾಠದಲ್ಲಿ ಕ್ವಶನ್ಸ್ಗಳು ಬಂದಿದ್ದಾವೆ. ನೆಕ್ಸ್ಟ್ ಕ್ವಶನ್ಸ್, ಕನ್ನಡದ ಮೊದಲನೇ ವ್ಯಾಕರಣ ಗ್ರಂಥ ಯಾವುದು ಅಂತ ಕ್ವಶನ್ಸ್ ಕೇಳ್ತಾನೆ. ಇಲ್ಲಿ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಅಂತ ನೋಡಿದಾಗ ಯಾವುದನ್ನು ಹಾಕ್ಬೇಕಪ್ಪ ಅಂದ್ರೆ ಇಲ್ಲಿ ವಚನ ಸಾಹಿತ್ಯ, ಶಬ್ದಕೋಶ, ಶಬ್ದ ದರ್ಶನ ಅಲ್ಲ, ಶಬ್ದಮಣಿ ದರ್ಪಣ ಅಂತ ಹೇಳ್ತೀವಿ. ಈ ಶಬ್ದಮಣಿ ದರ್ಪಣವನ್ನು ಬರೆದವ್ರು ಯಾರು ಅಂತ ಕ್ವಶನ್ಸ್ ಕೇಳ್ತಾನೆ. ಕೇಶಿರಾಜ. ಕೇಶಿರಾಜ ಬರೆದಂಥ ಶಬ್ದಮಣಿ ದರ್ಪಣನ ಕನ್ನಡದ ಮೊಟ್ಟ ಮೊದಲ ವ್ಯಾಕರಣ ಗ್ರಂಥ ಅಂತ ಕೂಡ ಕರೀತಾರೆ. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಅಂದ್ರೆ ವಡ್ಡಾರಾಧನೆ ಅಂತ ಹಾಕ್ತೀವಿ, ಅದನ್ನು ಶಿವಕೋಟ್ಯಾಚಾರ್ಯ ಅವರು ಬರ್ತಾರೆ. ಅದೇ ಕನ್ನಡದ ಮೊಟ್ಟ ಮೊದಲ ಲಾಕ್ಷಣಿಕ ಗ್ರಂಥ ಅಂತಂದಾಗ ಕವಿರಾಜ ಮಾರ್ಗ ಅಂತೇಳಿ ನೀವು ರೈಟ್ ಆನ್ಸರ್ನ ಹಾಕಬೇಕು. ಒಂದೊಂದು ಪಾಯಿಂಟ್ಸ್ನ ಹೇಳ್ತಿರ್ತೀನಿ, ಅವನ್ನೆಲ್ಲ ನೀವು ಬರ್ಕೋತ ವಿಡಿಯೋ ಪಾಸ್ ಮಾಡಿ ಹೇಳಿದ್ದನ್ನು ಬರೀರಿ. ನೆಕ್ಸ್ಟ್, ಸೂರ್ಯನಿಗೆ ಅತ್ಯಂತ ಸಮೀಪವಾದ ಗ್ರಹ. ಇದು ನೋಡ್ರಿ, ವಿಜ್ಞಾನದಲ್ಲಿನೂ ಕ್ವಶನ್ಸ್ನ ಕೇಳ್ತಾನೆ ಮತ್ತು ಮುಂದುವರೆದು ಸಮಾಜ ವಿಜ್ಞಾನದಲ್ಲಿ ಕೂಡ ಕ್ವಶನ್ಸ್ ಬರುವೆವು. ಹಾಗಾದರೆ ಸೂರ್ಯನಿಗೆ ಅತ್ಯಂತ ಸಮೀಪವಾದ ಗ್ರಹ ಅಂದ್ರೆ ಫಸ್ಟ್ನೇ ಗ್ರಹನೇ ಬುಧ ಗ್ರಹ. ಇದು ಸೂರ್ಯನಿಗೆ ಅತ್ಯಂತ ಸಮೀಪವಾದ ಗ್ರಹ. ಅತ್ಯಂತ ದೂರದಾದ ಗ್ರಹ ಯಾವುದಪ್ಪ ಅಂದ್ರೆ ನೆಪ್ಚೂನ್ ಅಂತ ಕರಿತೀವಿ. ಹಾಗಾದರೆ ಸೂರ್ಯನಿಂದ ಭೂಮಿ ಎಷ್ಟನೇ ಗ್ರಹ, ಎಷ್ಟನೇ ಸ್ಥಾನದಲ್ಲಿದೆಯಪ್ಪ ಅಂದ್ರೆ ಮೂರನೇ ಸ್ಥಾನದಲ್ಲಿ. ದೊಡ್ಡದ್ರಾಗ ಎಷ್ಟನೇ ಸ್ಥಾನದಾಗಿದೆಯಪ್ಪ ಅಂದ್ರೆ ಐದನೇ ಸ್ಥಾನದಲ್ಲಿದೆ. ನೆಕ್ಸ್ಟ್ ಎರಡನೇದು ಯಾವಪ್ಪ ಅಂದ್ರೆ ಶುಕ್ರ, ಮೂರನೇದೇ ಭೂಮಿ, ನಾಲ್ಕನೇದು ಮಂಗಳ. ನೆಕ್ಸ್ಟ್, ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಮಳೆ ಬೀಳುವ ಪ್ರದೇಶ ಯಾವುದು ಅಂತ ಕ್ವಶನ್ಸ್ ಇದೆ. ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಯಾವುದಪ್ಪ ಅಂದ್ರೆ ಆಗುಂಬೆ ಅಂತ ಕರಿತೀವಿ. ಕರ್ನಾಟಕದ ಚಿರಾಪುಂಜಿ ಅಂತೇಳಿ ಕೂಡ ಇದನ್ನು ಕರೀತಾರೆ. ಭಾರತ ದೇಶದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಸ್ಥಳ ಯಾವುದಪ್ಪ ಅಂದ್ರೆ ಮೇಘಾಲಯದ ಮೌಸಿನ್ರಾಮ್ ಅಂತ ಹೇಳಿ ಕರಿತೀವಿ. ಭಾರತ ಅಷ್ಟೇ ಅಲ್ಲ, ಇಡೀ ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳುವಂಥ ಪ್ರದೇಶ ಅಂದರೆ ಮೇಘಾಲಯದ ಮೌಸಿನ್ರಾಮ್. ಅಲ್ಲಿ ಗಾರೋ ಮತ್ತು ಕಾಸಿ ಬೆಟ್ಟಗಳಿದಾವೆ. ಆ ಬೆಟ್ಟಗಳ ಮೂಲಕ ಸಾಕಷ್ಟು ಏನಾಗ್ತದಪ್ಪ ಅಂದ್ರೆ ಅದು ಮಳೆ ಪಡೀತದೆ. ಅದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಆಗುಂಬೆ ಅತಿ ಹೆಚ್ಚು ಮಳೆ ಪಡೆಯುವಂಥ ಸ್ಥಳ ಆಗಿದೆ. ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದರೆ ಮಾತೃಪ್ರಧಾನ ಕುಟುಂಬದಲ್ಲಿ ಅಂತಿಮ ನಿರ್ಧಾರ ತೆಗೆದುಕೊಳ್ಳುವವರು ಯಾರು ಅಂತ ಕ್ವಶನ್ಸ್ ಇದೆ. ಮಾತೃಪ್ರಧಾನ, ಮಾತೃ ಅಂದ ತಕ್ಷಣ ತಾಯಿ. ಈ ಅಂತಿಮ ನಿರ್ಧಾರವನ್ನು ತೆಗೆದುಕೊಳ್ಳುವವರು ಯಾರಪ್ಪ ಅಂದ್ರೆ ಇಲ್ಲಿ ತಾಯಿ ಅಂತೇಳಿ ಬರ್ತದೆ. ಅದೇ ನಮ್ಮ ಕಡೆ ಎಲ್ಲ ಯಾವ ಪ್ರಧಾನ ಕುಟುಂಬ ಇದೆಯಪ್ಪ ಅಂದ್ರೆ ಪಿತೃ ಪ್ರಧಾನ ಕುಟುಂಬ. ಇಲ್ಲಿ ನಮ್ಮ ತಂದೆನೇ ಏನಾಗಿರ್ತಾನಪ್ಪ ಅಂದ್ರೆ ಆ ಮನೆಯ ಮುಖ್ಯಸ್ಥನಾಗಿರ್ತಾನೆ. ಹೀಗಾಗಿ ಪಿತೃ ಪ್ರಧಾನ ಕುಟುಂಬದಲ್ಲಿ ನಾವಿದ್ದೀವಿ. ಬಟ್ ಮಾತೃ ಪ್ರಧಾನ ಕುಟುಂಬ, ಅಂತಿಮ ನಿರ್ಧಾರ ತೆಗೆದುಕೊಳ್ಳುವವರು ತಾಯಿ. ಹಾಗಾದ್ರೆ ಅತಿ ಹೆಚ್ಚು ನಮ್ಮ ಭಾರತದಲ್ಲಿ ಮಾತೃ ಪ್ರಧಾನ ಕುಟುಂಬಗಳು ಕಂಡು ಬರುವುದಿಲ್ಲಪ್ಪ ಅಂದ್ರೆ ಒಂದು ರಾಜ್ಯ, ಅದು ಫೇಮಸ್ ಯಾವುದಪ್ಪ ಅಂದ್ರೆ ಕೇರಳ. ಕೇರಳದಲ್ಲಿ ಮಾತೃ ಪ್ರಧಾನ ಕುಟುಂಬ ನಮಗೆ ಇಲ್ಲಿ ಕಂಡು ಬರ್ತದೆ. ಯಾಕಪ್ಪ ಅಂದ್ರೆ ಅಲ್ಲಿ ಅತಿ ಹೆಚ್ಚು ಲಿಂಗಾನುಪಾತ ಒಳಗಡೆ ಹೆಣ್ಣು ಮಕ್ಕಳು ಜಾಸ್ತಿ ಇದ್ದಾರೆ. ನೆಕ್ಸ್ಟ್ ಕ್ವಶನ್ಸ್, ಪ್ರಜೆಗಳು ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಅವರಿಂದ ನಡೆಸಲಾಗುವ ರಾಜಕೀಯ ವ್ಯವಸ್ಥೆಯನ್ನು ಹೇಗೆ ಕರೆಯುತ್ತಾರೆ ಅಂತ ಕ್ವಶನ್ಸ್ ಇದೆ. ಪ್ರಜೆಗಳು ತಮ್ಮ ಪ್ರತಿನಿಧಿಗಳನ್ನು ಆಯ್ಕೆ ಮಾಡಿ ಅವರಿಂದ ನಡೆಸಲಾಗುವ ರಾಜಕೀಯ ವ್ಯವಸ್ಥೆಯನ್ನು ನಾವು ಪ್ರಜಾಪ್ರಭುತ್ವ ಅಂತೇಳಿ ಏನು ಮಾಡ್ತೀವಪ್ಪ ಅಂದ್ರೆ ಕರಿತೀವಿ. ಆಪ್ಷನ್ಸ್ ಇದಕ್ಕೆ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ, ಪ್ರಜಾಪ್ರಭುತ್ವ. Okay, next questions.
ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ನೋಡ್ರಿ, ಇನ್ನೇ ಜಸ್ಟ್ ಮಾತಾಡ್ಕೊತ ಬಂದಿದ್ದೇವೆ, ಇಲ್ಲೇ ಹೇಳಿದ್ದೆ ನಾನು ಈಗ ಆಲ್ರೆಡಿ, ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿದೆ. ಕರ್ನಾಟಕದ ಹೆಬ್ಬಾಗಿಲು ಅಂತೇಳಿ ಯಾವುದನ್ನು ಕರಿತೀವಪ್ಪ ಅಂತೇಳಿ ನೋಡಿದಾಗ ಮಂಗಳೂರು. ಬರೀ ಇಲ್ಲಿ ನವಮಂಗಳೂರು ಅಂತ ಕೂಡ ಕೊಟ್ಟಿರ್ತಾನೆ, ಅಥವಾ ಮಂಗಳೂರು ಅಂತ ಕೊಟ್ಟರು ಕೂಡ ಅದು ಕರ್ನಾಟಕದ ಹೆಬ್ಬಾಗಿಲು. ಅಂದರೆ ಹಡಗು ನಿಲ್ಲುವ ಬಂದ ಸ್ಥಳಗಳನ್ನು ನಾವು ಬಂದರುಗಳಂತ ಕರಿತೀವಿ. ನಮ್ಮ ಕರ್ನಾಟಕದಿಂದ ಅತಿ ಹೆಚ್ಚು ಕಾಫಿಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಮತ್ತು ಇದು ಪ್ರಾಪ್ತ ಮಾಡುವುದರಿಂದ ಇದನ್ನು ಕರ್ನಾಟಕದ ಹೆಬ್ಬಾಗಿಲು ಅಂತ ಕರಿತೀವಿ. ನೆಕ್ಸ್ಟ್, ಇನ್ನು ಕನ್ನಡದ ಮೊದಲ ನಾಟಕ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಕನ್ನಡದ ಮೊಟ್ಟ ಮೊದಲ ನಾಟಕ ಯಾವುದಪ್ಪ ಅಂದ್ರೆ ಮಿತ್ರಾವಿಂದ ಗೋವಿಂದ ಅಂತ ಹೇಳಿ ಕರಿತೀವಿ. ಈ ಮಿತ್ರಾವಿಂದ ಗೋವಿಂದನನ್ನ ಬರೆದವರು ಯಾರು ಅಂತ ಕ್ವಶನ್ಸ್ನ ನಿಮ್ಗೆ ನೇರವಾದ ಕ್ವಶನ್ಸ್ ಕೇಳಿದ್ನಪ್ಪ ಅಂದ್ರೆ ಸಿಂಗರಾರ್ಯ ಅಂತೇಳಿ ರೈಟ್ ಆನ್ಸರ್ ಹಾಕ್ರಿ. ಸಿಂಗರಾರ್ಯ ಈ ಮಿತ್ರಾವಿಂದ ಗೋವಿಂದನನ್ನ ಈತ ಬರಿತಾನೆ. ಇನ್ನು ಹರಿಶ್ಚಂದ್ರ ಕಾವ್ಯ, ರಾಘವಾಂಕನ ಒಂದು ಪ್ರಸಿದ್ಧ ಕಾವ್ಯ ಇದು ಹರಿಶ್ಚಂದ್ರ ಕಾವ್ಯ. ನೆಕ್ಸ್ಟ್ ಮಂಕುತಿಮ್ಮನ ಕಗ್ಗ, ಇದು DVG ಅವರ ಕಾವ್ಯನಾಮ ಕೂಡ ಹೌದು, ಅವರ ಪ್ರಸಿದ್ಧವಾದಂಥ ಗ್ರಂಥ ಅಂತ ಕೂಡ ನಾವು ಕರಿತೀವಿ. ನೆಕ್ಸ್ಟ್ ಜೈಮಿನಿ ಭಾರತ, ಇದು ಲಕ್ಷ್ಮೀಶ ಬರಿತಾನೆ, ಇದು ಕೂಡ ಲಕ್ಷ್ಮೀಶನ ಒಂದು ಪ್ರಸಿದ್ಧವಾದಂಥ ಗ್ರಂಥ ಆಗಿರ್ತದೆ. ನೆಕ್ಸ್ಟ್, ಹೆಣ್ಣು ಮಕ್ಕಳ ಉತ್ತಮ ಭವಿಷ್ಯ ನಿರ್ಮಾಣಕ್ಕಾಗಿ ಹಮ್ಮಿಕೊಂಡಿರುವಂಥ ಯೋಜನೆ ಯಾವುದು ಅಂತ ಕ್ವಶನ್ಸ್ ಇದೆ. ಹೆಣ್ಣು ಮಕ್ಕಳ ಸಲುವಾಗಿ ಹುಟ್ಟಿಕೊಂಡಂಥ ಒಂದು ಯೋಜನೆನೇ ಇಲ್ಲಿ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಯಾವುದಪ್ಪ ಅಂದ್ರೆ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಹೇಳ್ತೀವಿ. ಆಪ್ಷನ್ಸ್ ಡಿ ರೈಟ್ ಆನ್ಸರ್ ಆಗ್ತದೆ. ಹಾಗಾದರೆ ಯಶಸ್ವಿನಿ ಯೋಜನೆ ಏನಪ್ಪ ಅಂದ್ರೆ ಇದು ಸರ್ಕಾರದಿಂದ BPL ಕಾರ್ಡ್ದವರಿಗೆ ಒಂದು ಯಾವುದಪ್ಪ ಅಂದರೆ ಹಾಸ್ಪಿಟಲ್ ಖರ್ಚಿಗೋಸ್ಕರ, ಅಂದರೆ ಏನಾದರೂ ಹಾಸ್ಪಿಟಲ್ ಒಳಗಡೆ 5 ಲಕ್ಷ ತನಕ ಏನಾದರೂ ಆಪ್ರೇಷನ್ಸ್ ಅದು ಆಗ್ತದಪ್ಪ ಅಂದ್ರೆ ಈ ಯಶಸ್ವಿನಿ ಕಾರ್ಡ್ ಮೂಲಕ ಏನಾಗ್ತದಪ್ಪ ಅಂದ್ರೆ ಫ್ರೀ ತಪಾಸಣೆಗಳನ್ನು ಏನಾಗ್ತದಪ್ಪ ಅಂದ್ರೆ ನಡೆಸ್ತಾರೆ. ಇನ್ನು ಕ್ಷೀರಭಾಗ್ಯ ಯೋಜನೆ ಅಂದ್ರೆ ಹಾಲಿಗೆ ಸಂಬಂಧಪಟ್ಟಂಥ ಒಂದು ಯೋಜನೆ ಆಗ್ತದೆ. ಕ್ಷೀರಕ್ರಾಂತಿಯ ಪಿತಾಮಹ ವರ್ಗೀಸ್ ಕುರಿಯನ್ ಅಂತೇಳಿ ಕೂಡ ನಾವು ಕರಿತೀವಿ. ಇನ್ನು ದ್ವೀಪಗಳ ಗುಂಪನ್ನು ಹೀಗೆ ನೂರು. ದ್ವೀಪ ಅಂದ್ರೇನು? ಸುತ್ತಲೂ ಏನಿರಬೇಕಪ್ಪ ಅಂದ್ರೆ ನೀರಿರಬೇಕು, ನಟ್ಟೊಡೆ ಏನಿರ್ಬೇಕಪ್ಪ ಅಂದ್ರೆ ಭೂಮಿ ಇರಬೇಕು. ಇದನ್ನ ದ್ವೀಪ ಅಂತೇಳಿ ಕರಿತೀವಿ. ಹಾಗಾದ್ರೆ ಆ ದ್ವೀಪಗಳ ಗುಂಪನ್ನ ಏನೆಂದು ಕರೀತಾರಪ್ಪ ಅಂದ್ರೆ ದ್ವೀಪಸ್ತೋಮ ಅಂತೇಳಿ ಕರೀತಾರೆ. Options D is the right answer. ಹಾಗಾದ್ರೆ ನಿಮ್ಗೊಂದು ಕ್ವಶನ್ಸ್ನ ಕೇಳ್ತಾನೆ, ಭಾರತ ಎಂಥ ದ್ವೀಪ ಅಂತೇಳಿ. ಭಾರತ ಒಂದು ಪರ್ಯಾಯ ದ್ವೀಪ ಅಂತೇಳಿ ಕರಿತೀವಿ. ಯಾಕಪ್ಪ ಅಂದ್ರೆ ಭಾರತ ಕೆಳಗಡೆ ಈ ಕಡೆ ಬಂಗಾಳ ಕೊಲ್ಲಿ, ಈ ಕಡೆ ಹಿಂದೂ ಮಹಾಸಾಗರ, ಇದು ಅರಬ್ಬಿ ಸಮುದ್ರದಿಂದ ಹಂಚಿಕೆಯಾಗಿದೆ. ಮೂರು ಕಡೆ ನೀರಿದೆ, ಒಂದು ಕಡೆ ಹಿಮಾಲಯ ಪರ್ವತಗಳ ಭೂಮಿ ಇದ್ದಾವೆ. ಹೀಗಾಗಿ ಇದನ್ನು ಪರ್ಯಾಯ ದ್ವೀಪ ಅಂತೇಳಿ ಕರೀತೇವೆ. ನೆಕ್ಸ್ಟ್ ಕ್ವಶನ್ಸ್, ನಕ್ಷೆಯನ್ನು ತಯಾರಿಸುವ ವಿಜ್ಞಾನ ಮತ್ತು ಕಲೆಗೆ ಹೀಗೆನ್ನುವರು ಅಂತ ಕ್ವಶನ್ಸ್ ಇದೆ. ನಕ್ಷೆಯನ್ನು ತಯಾರಿಸುವಂಥ ವಿಜ್ಞಾನ ಕಲೆಗೆ ನಾವು ನಕ್ಷಾಶಾಸ್ತ್ರ ಅಂತ ಕೂಡ ಕರೀತಾರೆ. ಆಪ್ಷನ್ಸ್ ಇದು ಏನಾಗ್ತದಪ್ಪ ಅಂದ್ರೆ ಸಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಭೂಗೋಳಶಾಸ್ತ್ರ ಅಂದ್ರೆ ಇಡೀ ಭೂಮಿಯ ಬಗ್ಗೆ ಅಧ್ಯಯನ ಮಾಡುವಂಥ ಶಾಸ್ತ್ರವನ್ನು ಭೂಗೋಳಶಾಸ್ತ್ರ ಅಂತ ಕರಿತೀವಿ. ಬಯೋಗ್ರಫಿ ಅಂದ್ರೆ ಒಬ್ಬ ವ್ಯಕ್ತಿಯ ಜೀವನವನ್ನು ಬರೆಯುವುದನ್ನು ಅಥವಾ ವೃತ್ತಾಂತವನ್ನು ಬಯೋಗ್ರಫಿ ಅಂತ ಕರಿತೀವಿ.
ಇನ್ನು ಜಿಲ್ಲಾ ಪಂಚಾಯತ್ ಸದಸ್ಯರ ಅವಧಿ ಎಷ್ಟು ಅಂತ ಕ್ವಶನ್ಸ್ ಕೇಳ್ತಾನೆ, 5 ವರ್ಷ. ಒಬ್ಬ ರಾಜಕೀಯದು ಆರ್ಸಿ ಬಂದಪ್ಪ ಅಂದ್ರೆ ಆ ವ್ಯಕ್ತಿಯ ಅವಧಿ ಎಷ್ಟಾಗಿರ್ತದಪ್ಪ ಅಂದ್ರೆ 5 ವರ್ಷಗಳು ಆಗಿರ್ತವೆ. ಇಷ್ಟೆಲ್ಲ ಕ್ವಶನ್ಸ್ಗಳನ್ನು ಸಮಾಜ ವಿಜ್ಞಾನದ ಒಳಗಡೆ ಕ್ವಶನ್ಸ್ನ ಕೇಳ್ತಿರ್ತಾನೆ. ಒಂದೊಂದು ಎಕ್ಸಾಮ್ ಪೇಪರ್ ಒಳಗಡೆ ಸಪ್ರೇಟಾಗಿ ಒಂದೊಂದು ಪ್ರಶ್ನೆ ಪತ್ರಿಕೆಗಳನ್ನೇ ನಾನು ಡಿಫ್ರೆಂಟ್ ಹಾಕೋತ ಹೋಗ್ತಿರ್ತಾನೆ. ಇದು 2017ರ ಪ್ರಶ್ನೆ ಪತ್ರಿಕೆ. ನೆಕ್ಸ್ಟ್ ಅದೇ ಥರ ಮುಂದುವರೆದ ಎಲ್ಲ ಕ್ವಶನ್ ಪೇಪರ್ಗಳನ್ನು ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೋತ ಬರ್ತಿರ್ತಾನೆ. ಫಸ್ಟ್ ನಮ್ಮ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಲ್ಲವೂ ಪ್ರಶ್ನೆಗಳೇನಾಗ್ತವಪ್ಪ ಅಂದ್ರೆ ನಿಮಗೆ ಸೀರಿಯಲ್ ಆಗಿ ಸಿಗ್ತಾವೆ. ಧನ್ಯವಾದಗಳು.